ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಏಕಾದಶಿ ಉಪವಾಸದ ವ್ರತದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಉಪವಾಸ ವ್ರತವನ್ನು ಮಾಡೋರು ಏನೆಲ್ಲ ತಿನ್ಬೋದು, ಏನೆಲ್ಲ ತಿನ್ನಬಾರ್ದು, ಮತ್ತು ಯಾರೆಲ್ಲ ಉಪವಾಸವನ್ನು ಮಾಡ್ಬೋದು, ಇನ್ನು ಮೊದಲನೇ ಸಲ ಉಪವಾಸನ ಮಾಡೋವಂಥವ್ರು ಯಾವ ರೀತಿ ಮಾಡಬೇಕು, ಈ ಒಂದು ವಿಷಯದ ಬಗ್ಗೆ ನಿಮ್ಮೊಂದಿಗೆ ನಾನು ಮಾತಾಡ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಗೌರಿ ಗಣೇಶ ಹಬ್ಬದಲ್ಲಿ ದೇವರ ಪೂಜೆನ ಮಾಡ್ತಿದ್ರು, ಹುತ್ತಕ್ಕೆ ತನಿ ಎರಿತಾ ಇದ್ರು. ಈ ಸಮಯದಲ್ಲಿ ಉಪವಾಸ ಅಂದರೆ ಎಷ್ಟು ಕಟ್ಟುನಿಟ್ಟಾಗಿ ಮಾಡ್ತಾ ಇದ್ರು ಗೊತ್ತಾ? ಅವರು ಬಾಯಲ್ಲಿರುವ ಎಂಜಲು ಕೂಡ ನುಂಗದೇ ಇರೋ ರೀತಿಲಿ ಆ ಥರ ಉಪವಾಸವನ್ನ ಮಾಡ್ತಾ ಇದ್ರು. ಮತ್ತೆ ಯಾರ ಜೊತೆನೂ ಕೂಡ ಮಾತಾಡ್ತಾ ಇರಲಿಲ್ಲ. ಅಡುಗೆ ಮಾಡಬೇಕಾದ್ರೂ ಅಷ್ಟೇ, ದೇವರಿಗೆ ನೈವೇದ್ಯಕ್ಕೆ ಅಡುಗೆ ಮಾಡ್ತೀವಿ ಅಂತಂದರೆ ನಾವು ಮಾತಾಡಿಕೊಂಡು ಅಡುಗೆ ಮಾಡಿದರೆ ಎಂಜಿಲು ಮಾಡುವಂಥ ಪದಾರ್ಥದಲ್ಲಿ ಬೀಳ್ಬೋದು ಅಂತ ಹೇಳಿ ಅವರು ಮಾತಾಡ್ತಾನೆ ಇರಲಿಲ್ಲ. ಒಂದು ರೀತಿ ಉಪವಾಸದ ಜೊತೆಗೆ ಮೌನ ವ್ರತ ಅಂತಲೂ ಕೂಡ ಹೇಳ್ಬೋದು. ಈ ರೀತಿ ಕಟ್ಟುನಿಟ್ಟಾಗಿ ಆಚರಣೆ ಮಾಡ್ತಾಯಿದ್ರು. ವರ್ಷಕ್ಕೆ ಒಂದು ಅಥವಾ ಎರಡು ಸಲ ಅವರು ಆಚರಣೆ ಮಾಡಿದ್ರು ಕೂಡ ಇದೇ ರೀತಿ ತುಂಬ ಕಟ್ಟುನಿಟ್ಟಾಗಿ ಆಚರಣೆ ಮಾಡೋರು. ಇದನ್ನ ಎಲ್ರಿಗೂ ಕೂಡ ಹೇಳಿಕೊಡ್ತಾ ಇದ್ರು. ಆದರೆ ಈಗಿನ ಪರಿಸ್ಥಿತಿಗಳಲ್ಲಿ, ಆರೋಗ್ಯ ಸ್ಥಿತಿಯಲ್ಲಿ ಇಷ್ಟು ಕಟ್ಟುನಿಟ್ಟಾಗಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರ ನಮ್ಮ ಕೈಯಲ್ಲಿ ಆದಷ್ಟು, ನಮ್ಮ ಕೈಯಲ್ಲಿ ಎಷ್ಟು ಆಗುತ್ತೋ ಅಷ್ಟು ಮಟ್ಟಿಗೆ ನಾವು ಮಾಡ್ಕೋಬೇಕು. ಇವಾಗ ಏಕಾದಶಿ ಆಗಿರ್ಬೋದು, ವರಮಹಾಲಕ್ಷ್ಮಿ ಹಬ್ಬನೇ ಆಗಿರ್ಬೋದು, ಅಥವಾ ಸಂಕಷ್ಟಹರ ಚತುರ್ಥಿನೇ ಆಗಿರ್ಬೋದು, ಯಾವುದೇ ಒಂದು ವ್ರತ ಆಗಿರ್ಬೋದು, ಹಬ್ಬಗಳೇ ಆಗಿರಲಿ ವ್ರತಗಳೇ ಆಗಿರಲಿ, ನೀವು ಉಪವಾಸ ಮಾಡ್ತೀರಾ ಅಂದರೆ ಒಂದಿನ ಮುಂಚೆನೇ ಯೋಚನೆ ಮಾಡಿ, ನೀವು ಪೂರ್ತಿ ಉಪವಾಸ ಇರ್ತೀರಾ ಅಥವಾ ಒಂದೊತ್ತು ಉಪವಾಸ ಇರ್ತೀರಾ ಅಂತ ಅದನ್ನು ನೀವು ಸಂಕಲ್ಪ ಮಾಡ್ಕೋಬೇಕು ದೇವ್ರ ಹತ್ತಿರ. ಏಕಾದಶಿ ಸಮಯದಲ್ಲಿ ಉಪವಾಸ ಇರೋದಾದರೆ ಏನೂ ಕೂಡ ತಿನ್ನಬಾರ್ದು, ಅದು ತುಂಬಾ ಒಳ್ಳೆಯದು. ಧಾನ್ಯಗಳು, ತರಕಾರಿಗಳು, ಹಾಲು ಇಂಥದ್ದೆಲ್ಲ ತಿನ್ನೋ ಹಾಗಿಲ್ಲ ಈ ದಿನ. ಆದರೆ ಈಗಿನ ಒಂದು ಪರಿಸ್ಥಿತಿಯಲ್ಲಿ ಅಥವಾ ನಮ್ಮ ದೇಹ ಸ್ಥಿತಿಯಲ್ಲಿ ಹಾಲು ಕೂಡ ಕುಡಿದಂಗೆ ಇರೋದಕ್ಕೆ ಆಗಲ್ಲ. ಕೆಲವರು ಕಾಫಿ ಟೀಗೆ ಅಡಿಕ್ಟ್ ಆಗಿರ್ತಾರೆ, ಅಂಥವರು ಕೂಡ ಕಾಫಿ ಟೀ ಇಲ್ಲದೆ ಇರೋದಕ್ಕೆ ಆಗೋದಿಲ್ಲ. ಊಟ ಬಿಟ್ರು ಕಾಫಿ ಟೀ ಬಿಡೋದಿಲ್ಲ ಅಂತ ಹೇಳ್ತಾರೆ. ಮತ್ತೆ ಎಷ್ಟೋ ಜನ ವರ್ಕಿಂಗ್ ವುಮೆನ್ಸ್ ಇರ್ತಾರೆ, ಕೆಲಸಕ್ಕೆ ಹೋಗೋ ಅಂಥವ್ರು ಇರ್ತಾರೆ, ಅಂಥವರು ಉಪವಾಸ ಮಾಡೋದು ತುಂಬ ಕಷ್ಟ. ಇದಕ್ಕೋಸ್ಕರ ಸ್ವಲ್ಪ ಆದರೂ ಲಿಕ್ವಿಡ್ ಐಟಮ್ಗಳನ್ನ ತಗೋಬೋದು. ಉಪವಾಸ ಅನೇಕ ಕಾಯಿಲೆಗಳಿಗೆ ಔಷಧಿಯಾಗಿ ಕೆಲಸ ಮಾಡುತ್ತೆ. ಈಗ ಜ್ವರ ಬಂದಾಗ, ಅಜೀರ್ಣ ಆದಾಗ ಉಪವಾಸವನ್ನು ಮಾಡಿದರೆ ದೇಹ ತನ್ನನ್ನೇ ತಾನೇ ಸರಿಪಡಿಸ್ಕೊಳ್ಳುತ್ತೆ. ದೇಹ ಈ ಒಂದು ಪ್ರಕೃತಿ ಸೃಷ್ಟಿ ಮಾಡಿರುವಂಥ ಒಂದು ಯಂತ್ರ ಅಂತಲೇ ಹೇಳ್ಬೋದು. ಕೆಲವು ಸಲ ಮಿಷಿನ್ಗಳು ಕೆಟ್ಟಿ ಹೋದಾಗ, ರಿಪೇರಿ ಆದಾಗ ಅದಕ್ಕೆ ರೆಸ್ಟ್ ಕೊಡ್ತೀವಿ. ಅದೇ ರೀತಿ ನಮ್ಮ ದೇಹ ಕೂಡ ಅಷ್ಟೇನೆ ನಮ್ಮ ಜೀರ್ಣಾಂಗಗಳಿಗೆ ರೆಸ್ಟ್ ಕೊಡೋ ಸಲುವಾಗಿ ಉಪವಾಸ ವ್ರತವನ್ನು ಮಾಡುವಂಥದ್ದು.
ಆರೋಗ್ಯದ ದೃಷ್ಟಿಯಿಂದ ಹದಿನೈದು ದಿನಕ್ಕೆ ಒಂದ್ಸಲ ಉಪವಾಸ ಮಾಡೋದು ತುಂಬಾನೇ ಒಳ್ಳೆಯದು. ಇದರಿಂದ ಜೀರ್ಣಾಂಗಗಳಿಗೆ ರೆಸ್ಟ್ ಸಿಗುತ್ತೆ. ಇದಕ್ಕೆ ನಮ್ಮ ದೇಹದಲ್ಲಿರುವಂಥ ವಿಷಕಾರಿ ಅಂಶಗಳು, ವಿಷಕಾರಿ ವಸ್ತುಗಳು ಅಂತಲೇ ಹೇಳ್ಬೋದು. ಬ್ಯಾಡ್ ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಆಗುತ್ತೆ, ಅದೆಲ್ಲನೂ ಕೂಡ ಹೊರಗಡೆ ಹೋಗುತ್ತೆ. ಸುಮ್ಮ ಸುಮ್ಮನೆ ಉಪವಾಸ ಮಾಡ್ತೀವಿ ಅಂತ ಮಾಡಿದ್ರೆ ಖಂಡಿತ ಅದು ಮಾಡೋದಕ್ಕೆ ಆಗಲ್ಲ. ಏಕೆಂದರೆ ಅದು ಇಷ್ಟವಾಗಿರುವಂಥ ಪದಾರ್ಥಗಳು ಏನಾದರೂ ನೋಡಿದಾಗ ತಿನ್ನಬೇಕು ಅಂತ ಮನಸ್ಸು ಸೆಳೆಯುತ್ತೆ. ಇದಕ್ಕೋಸ್ಕರ ದೇವರ ಹೆಸರಲ್ಲಿ ಸಂಕಲ್ಪ ಮಾಡಿಕೊಂಡು ಉಪವಾಸ ವ್ರತ ಮಾಡೋದ್ರಿಂದ ಇದರ ಎಲ್ಲ ಬೆನಿಫಿಟ್ ನಮಗೆ ಸಿಗುತ್ತೆ. ದೇವ್ರ ಮೇಲೆ ಇರುವ ಒಂದು ಭಯ ಭಕ್ತಿಯಿಂದ ನಮ್ಮ ಮುಂದೆ ಎಂಥದ್ದೇ ತಿಂಡಿ ತಿನಿಸುಗಳು ಇದ್ರೂ ನಮಗೆ ಅದರ ಮೇಲೆ ಮನಸ್ಸು ಇರೋದಿಲ್ಲ, ಮನಸ್ಸು ಆಗೋದೂ ಇಲ್ಲ, ಮನಸ್ಸು ಬರೋದೂ ಇಲ್ಲ. ಆಗ ನಾವು ಕಟ್ಟುನಿಟ್ಟಾಗಿ ಉಪವಾಸವನ್ನು ಮಾಡ್ತೀವಿ. ಆ ಕಾರಣದಿಂದಲೇ ದೇವರ ಹೆಸರಲ್ಲಾದರೂ ಉಪವಾಸ ಮಾಡಲಿ ಅನ್ನೋ ಕಾರಣಕ್ಕೆ ಈ ರೀತಿ ವ್ರತಗಳು ನಮ್ಮ ಆಚರಣೆಯಲ್ಲಿ ಇರೋದು. ನಿಮ್ಮ ನಿಮ್ಮ ದೇಹ ಸ್ಥಿತಿನ ಗಮನಿಸ್ಕೊಂಡು ನೀವು ಉಪವಾಸ ವ್ರತವನ್ನು ಮಾಡ್ಬೋದು. ಬಿ ಪಿ ಶುಗರ್ ಇರುವಂಥವ್ರು, ನರಗಳ ತೊಂದರೆ ಇರೋರು, ಮತ್ತು ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆ ಇರುವಂಥವ್ರು, ಹೆಣ್ಮಕ್ಳಿಗೆ ಮಂತ್ಲಿ ಪ್ರಾಬ್ಲಮ್ ಹಿಂದೆ ಮುಂದೆ ಇದ್ದಾಗ ಡೇಟ್ಗಳು ಇನ್ನೂ ಡೇಟ್ ಆಗಿ ಮೂರು ದಿನ ಆಗಿದೆ, ನಾಲ್ಕು ದಿನ ಆಗಿದೆ, ಆ ಥರ ಏನೂ ತೊಂದರೆ ಆಗ್ತಾ ಇಲ್ಲ, ನಾನು ಉಪವಾಸ ಮಾಡ್ಬೋದಾ ಅಂತ ಅನ್ನೋರು, ಜೊತೆಗೆ ಪ್ರೆಗ್ನೆಂಟ್ ಇರುವಂಥವ್ರು ಅಥವಾ ಗರ್ಭಧಾರಣೆಗೆ ಪ್ರಯತ್ನ ಪಡ್ತಿರೋರು, ಅಂದರೆ ಮೆಡಿಸನ್ಸ್ ಏನಾದರೂ ತೊಗೊತಿದ್ರೆ ಕನ್ಸೀವ್ ಆಗೋದಕ್ಕೋಸ್ಕರ ಈ ಥರದ್ದೆಲ್ಲ ನೀವೇನಾದರೂ ಮೆಡಿಸಿನ್ಸ್ ತೊಗೊತಿದ್ರೆ ಇಂಥವರೆಲ್ಲ ಉಪವಾಸ ಮಾಡಬಾರ್ದು. ನಿಮಗೆ ಮಾಡಲೇಬೇಕು ಅನ್ನೋ ಮನಸ್ಸಿದ್ರೆ ಒಂದು ಹೊತ್ತು ಉಪವಾಸ ಮಾಡಿ, ಅಥವಾ ಆ ದಿನ ಏನಾದರೂ ಫಲಹಾರಗಳನ್ನು ತಗೊಂಡು, ಅಂದರೆ ಬೇಯಿಸಿದ ಪದಾರ್ಥಗಳನ್ನು ಹೊರತುಪಡಿಸಿ ಬೇರೆ ಹಣ್ಣು ಹಂಪಲು ಲಿಕ್ವಿಡ್ ಐಟಮ್ಗಳು ತಗೊಂಡು ಬೇಕಿದ್ರೆ ನೀವು ಉಪವಾಸವನ್ನು ಮಾಡ್ಬೋದು. ಆದರೆ ಇನ್ನೂ ಕೆಲವರು ಏನು ಮಾಡ್ತಾರೆ, ಏನು ತಪ್ಪು ಮಾಡ್ತಾರೆ ಅಂದರೆ ಉಪವಾಸ ಅನ್ನೋದನ್ನು ಉಪಹಾರ ಅಂತ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಹೋಗ್ತಾ ಬರ್ತಾ ಅದು ಇದು ಅಂತ ತಿಂತಾ ಇವತ್ತು ಉಪವಾಸ ಇದ್ದೀನಿ, ಊಟ ಮಾಡೋದಿಲ್ಲ ಅಂತ ಹೇಳಿ ಹಣ್ಣುಗಳೇ ಆಗಿರ್ಬೋದು, ತಿಂಡಿಗಳೇ ಆಗಿರ್ಬೋದು, ಹಾಲು, ಜ್ಯೂಸು ಅಥವಾ ಬೇರೆ ಇನ್ನೇನಾದರೂ ಈ ಥರದ್ದೆಲ್ಲ ತಿನ್ಕೊಂಡು ಕಾಲ ಕಳೀತಾರೆ. ಶಾಸ್ತ್ರದ ಪ್ರಕಾರ ಏನೇ ಇದ್ರೂ ಕೂಡ ನಮ್ಮ ಶಕ್ತಿಗೆ ಅನುಸಾರ ಎಲ್ಲನೂ ಆಚರಣೆ ಮಾಡ್ತಾ ಹೋಗಬೇಕು. ಶಾಸ್ತ್ರದಲ್ಲಿ, ಪುರಾಣದಲ್ಲಿ ಹೀಗೆ ಹೋದರೆ ನಾವು ಆಚರಣೆ ಮಾಡದೇ ಇದ್ದರೆ ತಪ್ಪಾಗ್ಬಿಡುತ್ತಾ ಅನ್ನೋ ಭಯ ಇರಬಾರ್ದು ಅಷ್ಟೇ. ಯಾವುದನ್ನೇ ಆದರೂ ಶುದ್ಧವಾದ ಮನಸ್ಸಿನಿಂದ ಆಚರಣೆ ಮಾಡಿದರೆ ಖಂಡಿತ ಆ ಭಗವಂತ ಸ್ವೀಕರಿಸ್ತಾರೆ. ಇನ್ನು ನೀವು ಮನೆಯಲ್ಲಿ ಉಪವಾಸ ಮಾಡ್ತಾ ಇರ್ತೀರಾ ಅಂತ ಅಂದರೆ ನಿಮ್ಮ ಜೊತೆಗೆ ನಿಮ್ಮ ಮನೆಯವರು ಕೂಡ ಉಪವಾಸ ಇರ್ತಾರೆ ಅಂದರೆ ಎಲ್ಲರೂ ಕೂಡ ಒಂದೇ ರೀತಿಯೇ ನೀವು ಫಲಹಾರಗಳನ್ನು ತಗೋಬೋದು. ಮನೆಯವರು ಉಪವಾಸ ಇರೋದಿಲ್ಲ ಅಂತ ಅಂದರೆ ಸಾಧ್ಯವಾದರೆ ಆ ಒಂದು ದಿನ ಮಾಡುವಂಥ ಅಡುಗೆಗೆ ಮನೆಯಲ್ಲಿ ಈರುಳ್ಳಿ ಬೆಳ್ಳುಳ್ಳಿಯನ್ನು ಉಪಯೋಗಿಸದೆ ಹಾಗೆ ಏನಾದರೂ ಅಡುಗೆನ ಮಾಡ್ಕೋಬೋದು.
ಅಥವಾ ನೀವು ತಿನ್ನುವಂಥದ್ದನ್ನು ಅವರು ತಿಂತಾರೆ ಅಂದರೆ ಎಲ್ರಿಗೂ ಸೇರಿಸಿ ಒಂದೇ ರೀತಿಯ ಅಡುಗೆನ ನೀವು ಮಾಡ್ಕೋಬೋದು. ಅಂದರೆ ಇವಾಗ ಸಬ್ಬಕ್ಕಿ ಕಿಚಡಿ ಅಥವಾ ರವೆಯಿಂದ ಮಾಡಿರುವಂಥದ್ದು ಪದಾರ್ಥಗಳೇ ಆಗಿರ್ಬೋದು. ಏನೇ ಆಗಿದ್ರೂ ಕೂಡ ನೀವು ಉಪವಾಸ ಯಾರು ಮಾಡ್ತೀರೋ ಅವರು ಏನು ತಿಂತಾರೋ ಮನೆಯವರು ಅದನ್ನೇ ತಿಂತಾರೆ ಅಂದರೆ ಒಟ್ಟಿಗೆ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಿಮಗೆ ಸಪ್ರೇಟಾಗಿ ಮಾಡ್ಕೊಳ್ಳಿ, ಮನೆಯವ್ರಿಗೂ ಕೂಡ ಸಪ್ರೇಟಾಗಿ ಮಾಡ್ಕೋಬೇಕಾಗುತ್ತೆ. ಮಾಡುವಂಥ ಅಡುಗೆಗೆ ಮಾತ್ರ ಆ ಒಂದು ದಿನ ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕಬಾರ್ದು. ಹಾಗೆ ತುಂಬ ಜನ ಕೇಳ್ತಾರೆ, ಹಾಲು ಕುಡಿಬೋದಾ, ಕಾಫಿ ಟೀ ಕುಡಿಬೋದಾ, ಬಿಸ್ಕೆಟ್ ತಿನ್ಬೋದಾ ಅಂತ. ತಿನ್ಬೋದು. ಇದಕ್ಕಿಂತನೂ ಹಣ್ಣಿನ ರಸಗಳು, ಎಳ್ನೀರು ತುಂಬಾ ಶ್ರೇಷ್ಠ. ಆಗಲ್ಲ ಅಂತ ಅನ್ನೋರು ಕಾಫಿ ಟೀ ಕುಡಿಬೋದು, ಅದ್ರ ಜೊತೆಗೆ ಬಿಸ್ಕೆಟ್ ತಿನ್ಬೋದು. ಏಕೆಂದರೆ ತೀರಾ ಎಲ್ಲನೂ ಬಿಟ್ಟು ಪೂಜೆ ವ್ರತ ಮಾಡಬೇಕು ಅಂದ್ರೂ ಕೂಡ ಕಷ್ಟ ಆಗುತ್ತೆ. ಕೆಲವರಿಗೆ ಅಭ್ಯಾಸ ಇರೋದಿಲ್ಲ, ಕೆಲವರಿಗೆ ಒಂದು ಹಸ್ಕೊಂಡು ಇದ್ರೂ ಕೂಡ ತಲೆನೋವು ಬರೋದು, ತಲೆ ಚಕ್ಕರ್ ಬರೋದು, ತುಂಬಾನೇ ಸುಸ್ತಾಗಿ ಬಿಡ್ತಾರೆ. ಇನ್ನು ಕೆಲವರು ತುಂಬಾನೇ ಸ್ವೆಟ್ ಆಗ್ತಾರೆ. ಈ ಥರದ್ದೆಲ್ಲ ಇರುತ್ತೆ. ಈಗೆಲ್ಲ ಆದರೆ ಮನೆಯವರು ಕೂಡ ಬೈತಾರೆ, ಇಷ್ಟೆಲ್ಲ ಕಷ್ಟಪಟ್ಟು ನೀನು ಈ ಪೂಜೆನ ಮಾಡಬೇಕಾ ಅಂತಲೂ ಕೇಳ್ತಾರೆ. ಇದಕ್ಕೋಸ್ಕರ ದೇಹ ಸ್ಥಿತಿನ ಗಮನಿಸ್ಕೊಳ್ಳಿ. ಯಾರು ಏನೇ ಹೇಳಿ ನಿಮ್ಮ ಶಕ್ತಿಗೆ ಅನುಸಾರ ಪೂಜೆ ವ್ರತಗಳನ್ನು ಮಾಡಬೇಕು. ಖಂಡಿತವಾಗ್ಲೂ ಆ ಭಗವಂತನಿಗೆ ಪ್ರಿಯವಾಗುತ್ತೆ. ಮನಸ್ಸಿಗೆ ನೋವು ಕೊಟ್ಟು ಕಷ್ಟಪಟ್ಟು ಯಾವುದೇ ರೀತಿ ವ್ರತಗಳನ್ನು ಮಾಡಬೇಡಿ. ಪೂಜೆ ಕೂಡ ಅಷ್ಟೇ, ನಿಮ್ಮ ನಿಮ್ಮ ಶಕ್ತಿಗೆ ಅನುಸಾರ ಮಾಡಿ, ಖಂಡಿತ ಭಗವಂತ ಸ್ವೀಕರಿಸ್ತಾರೆ. ನಮ್ಮ ಮನಸ್ಸಿನಲ್ಲಿ ದೇವರು ಇದ್ದೇ ಇರ್ತಾರೆ. ಮನಸ್ಸಿಗೆ ತೃಪ್ತಿ ಆಗುವಂಥ ಕೆಲಸ ಮಾಡಬೇಕು ಅಷ್ಟೇ. ಇನ್ನು ಕೊನೆಯಲ್ಲಿ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ರೀತಿ ಉಪವಾಸಗಳನ್ನು ಮಾಡುವಾಗ ಕಾಫಿ, ಟೀ ಇದಕ್ಕಿಂತಲೂ ಹಣ್ಣಿನ ರಸಗಳು, ಎಳ್ನೀರು, ನೀವು ಬಿಸ್ಕೆಟು, ಬ್ರೆಡ್ಡು ಈ ಥರ ತಿನ್ನೋ ಬದಲು ಹಣ್ಣುಗಳನ್ನು ತಿನ್ನೋದು ಕೂಡ ತುಂಬ ಒಳ್ಳೆಯದು. ಬಾಳೆಹಣ್ಣಾದ್ರು ತಿಂದರೂ ಕೂಡ ಪರವಾಗಿಲ್ಲ. ಬೇಯಿಸಿದ್ದು ಕರಿದ ಪದಾರ್ಥಗಳನ್ನು ತಿನ್ನೋದಕ್ಕಿಂತ ಹಣ್ಣು, ಹಣ್ಣಿನ ರಸ, ಎಳ್ನೀರು ತುಂಬಾ ಶ್ರೇಷ್ಠ. ದಿನಪೂರ್ತಿ ಉಪವಾಸ ಇರುವಂಥವ್ರು ಇದನ್ನು ನೀವು ಮಾಡ್ಬೋದು. ಹಾಗೆ ಒಪ್ಪತ್ತು ಅಂತ ಹೇಳ್ತೀವಿ ಅಂದರೆ ಒಂದು ಹೊತ್ತು ಏನಾದರೂ ತಿಂದು ಇನ್ನು ಎರಡು ಹೊತ್ತು ಉಪವಾಸ ಮಾಡುವಂಥದ್ದು. ಅಂಥವರು ಬೆಳಗ್ಗೆ ಮತ್ತು ರಾತ್ರಿ ಉಪವಾಸ ಇರಬೇಕು. ಮಧ್ಯಾಹ್ನ ಏನಾದರೂ ನೀವು ತಿನ್ಬೋದು. ಈ ರೀತಿಯ ಉಪವಾಸ ವ್ರತನ ತುಂಬ ಜನ ಬೇರೆ ಬೇರೆ ರೀತಿಲೂ ಮಾಡ್ತಾರೆ. ಕೆಲವರು ಆ ದಿನ ಅನ್ನನ ಬಿಟ್ಟಿರ್ತಾರೆ, ಇದು ತುಂಬಾನೇ ಒಳ್ಳೆಯದು. ಮತ್ತು ರಾತ್ರಿ ಒಂದೊತ್ತು ಉಪವಾಸನ ಮಾಡ್ತೀವಿ ಅಂತ ಸಂಕಲ್ಪ ಮಾಡ್ಕೊಂಡಿರ್ತಾರೆ. ಇದೆಲ್ಲ ಕೂಡ ಅವರವರ ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಏಕಾದಶಿಯ ಉಪವಾಸ ದಿನ ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಇನ್ನು ಮನೆಯವ್ರಿಗೆ ಯಾವ ರೀತಿ ಅಡುಗೆನ ಮಾಡಿಕೊಡ್ಬೇಕು ಅಂತ ಸರಳವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಶ್ರದ್ಧಾ ಭಕ್ತಿಯಿಂದ ನಿಮ್ಮ ಶಕ್ತಿಗೆ ಅನುಸಾರ ಉಪವಾಸವನ್ನು ಮಾಡ್ಕೋಬೋದು. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.